ಹಾರುಗೇರಿ ವರದಿ. ಪಟ್ಟಣದ ನಿಶ್ಚಿಂತ ನೆಲೆ ಹೊರಾಂಗಣದಲ್ಲಿ ಔತಣಕೂಟ ಏರ್ಪಡಿಸಿದ ಡಾಕ್ಟರ್ ರತ್ನ ಬಾಳಪ್ಪನವರು ಎಲ್ಲರಿಗೂ ಧನ್ಯವಾದ ತಿಳಿಸಿದರು. ರಾಯಬಾಗ್ ತಾಲೂಕಿನ ಕನ್ನಡ ಸಾಹಿತ್ಯ ಪರಿಷತ್ತು ತಾಲೂಕು ಘಟಕ ರಾಯಭಾಗದಲ್ಲಿ ನಡೆದ 8ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಯಶಸ್ವಿಯಾಗಿ ನಡೆದಿದ್ದಕ್ಕಾಗಿ ಪಟ್ಟಣದ ನಿಶ್ಚಿತ ನೆಲೆ ಹೊರಾಂಗಣದಲ್ಲಿ ಔತಣಕೂಟ ಏರ್ಪಡಿಸಿದ್ದ ಡಾಕ್ಟರ್ ರತ್ನ ಬಾಳಪ್ಪನವರು ಎಲ್ಲರಿಗೂ ಧನ್ಯವಾದ ತಿಳಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿ ಸುರೇಶ್ ಮುಂಜೆ, ಕಸಬ್ ಅಧ್ಯಕ್ಷರಾದಂತಹ ರವೀಂದ್ರ ಪಾಟೀಲ್, ಶಿವಾನಂದ್ ಬೆಳ್ಕೋಡ್, ಬಾಲಕೃಷ್ಣ ಜಮ್ಗಿ, ಈರಂಗೌಡ ಪಾಟೀಲ್, ಸಂತೋಷ್ ಸನದಿ, ಅನಸೂಯಾ ಮುಳವಾಡ್, ಸುಖದೇವ್ ಕಾಂಬ್ಳೆ, ಕೇಶ್ತಿ ಸರ್ ಹಾಗೂ ರಾಯಬಾಗ್ ತಾಲೂಕಿನ ಕನ್ನಡ ಪರ ಸಂಘಟನಾ ಪದಾಧಿಕಾರಿಗಳು ಈ ಕಾರ್ಯಕ್ರಮಕ್ಕೆ ಉಪಸ್ಥಿತರಿದ್ದರು. ವರದಿಗಾರರು ಹನುಮಂತ ಸಣ್ಣಕ್ಕಿನವರು, UK first news, Raibag.
ಏನು ಚೆಲುವಿನ ನಾಡು, ಚೆಲುವ ಚಿಮ್ಮುವ ನಾಡು, ಏನು ಚೆಲುವಿನ ನಾಡು, ಚೆಲುವ ಚಿಮ್ಮುವ ನಾಡು, ನನ್ನೊಲುಮೆ ಈ ನಾಡು ಕರ್ನಾಟಕ, ನನ್ನೊಲುಮೆ ಈ ನಾಡು ಕರ್ನಾಟಕ, ಕರ್ನಾಟಕ. ಹಲವಳಿ ಜೇನು ಮಳೆ ನನ್ನ ತಾಯಿ ನುಡಿಯಲ್ಲಿ.
ಸಮ್ಮೇಳನದ ಸರ್ವಾಧ್ಯಕ್ಷರಿರ್ತಕ್ಕಂಥ ಪೂಜ್ಯರಾದ ಶ್ರೀ DS Naik ಅವರು ಕೂಡ ಬಹಳ ಯಶಸ್ವಿಯಾಗಿ ಈ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬಂದರು. ಬಹುಶಃ ನಾಡಿನೆಲ್ಲೆಡೆ ಈ ಒಂದು ಪರಂಪರೆ ಇಲ್ಲ ಅಂತ ನಾನು ಅನ್ಕೋತೀನಿ. ಇದು ವಿಶೇಷ ಅಂತಂದ್ರೆ ನಮ್ಮ ರಾಯಬಾಗ್ ತಾಲೂಕಿನಲ್ಲಿ. ಹಾಗೆ ಎರಡನೇ ತಾಲೂಕಾ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿರ್ತಕ್ಕಂಥ ಪೂಜ್ಯರು ಶ್ರೀ ಆರ್ ಮಠಪತಿ ಸರ್ ನಿಶ್ಚಿಂತ ನೆಲೆಯಲ್ಲಿ ಒಂದು ವಿಶೇಷ ಅಂತಂದ್ರೆ ಈ ಕಾರ್ಯಕ್ರಮ ನಡೆದಿತ್ತು. ಇವತ್ತು ಕಾಕ್ತಾಳಿ ಅಂತಂದ್ರೆ.
ಧನ್ಯವಾದಗಳು. ಸುನೀಲ್ ಕಪೂರ್, ವಿಜಯ ಕರ್ನಾಟಕ ರಿಪೋರ್ಟರ್.
ವೇದಿಕೆಯ ಮೇಲೆ ಬಂದು ಹೂ ಪುಷ್ಪವನ್ನ ಸ್ವೀಕರಿಸಿ ನಮ್ಮ ಕಾರ್ಯಕ್ರಮಕ್ಕೆ ಶೋಭೆಯನ್ನು ತರಬೇಕು ಅಂತ ಅವರಲ್ಲಿ ವಿನಂತಿ ಮಾಡಿಕೊಳ್ತೇನೆ. ದಯವಿಟ್ಟು ಕನ್ನಡ ಪರ ಸಂಘಟನೆಯವರು ವೇದಿಕೆಗೆ ಆಗಮಿಸಬೇಕು.
ರಾಕೇಶ್ ಅವಳೆ, ಕರ್ನಾಟಕ ರಕ್ಷಣಾ ವೇದಿಕೆ, ಪ್ರವೀಣ್ ಶೆಟ್ಟಿ ಬನ, ತಾಲೂಕಾ ಅಧ್ಯಕ್ಷರು, ರಾಯಬಾಗ್ ಇವರು ವೇದಿಕೆಗೆ ಬರಬೇಕೆಂದು ಅವರಲ್ಲಿ ಕೇಳುತ್ತೇನೆ.
ನೀ ನನ್ನನ್ನು ನಿನ್ನಯ ಹೆಸರಲೇ ಉದರ ಪೋಷಣೆ, ನಿನ್ನಯ ಹೆಸರಲೇ ಉದರ ಪೋಷಣೆ, ನಡೆದಿದೆ ನಿತ್ಯವೂ ಭಕ್ತರ ಶೋಷಣೆ ನಡೆದಿದೆ.
ಈ ಏನು ಅನ್ನಿಸ್ತಾ ಇತ್ತು ಅಂತಂದ್ರೆ, ಒಳ ನೆಮ್ಮದಿ ಮತ್ತು ಹೃದಯದೊಳಗೆ ಏನೊಂದು ಸಂತೃಪ್ತಿ ಭಾವ ಬಂತು ಅಂತಂದರೆ, ಬಹುಶಃ ಸರ್ ತಾವೆಲ್ಲ ಮಾತಾಡಿದ್ರಿ, ಎಲ್ಲರಿಗೂ ಗೊತ್ತದ, ಈ 7 ಸಮ್ಮೇಳನಗಳಾಗಿದ್ದು, 7 ಸಮ್ಮೇಳನಗಳು ಆಗಿರುವಂಥ ಕನ್ನಡ ಸಾಹಿತ್ಯ ಪರಿಷತ್ತಿನ ಈ ಕಾರ್ಯ ಅದೊಂದು ಬಂಗಾರದ ಗುಡಿ. 8ನೇ ಸಮ್ಮೇಳನ ಬಂಗಾರದ ಗುಡಿಗೆ ರತ್ನದ ಕಳಶ ಇಟ್ಟಂಗಾಗ್ಯದ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಅತ್ಯಂತ ಅಭಿಮಾನಪೂರ್ವಕವಾಗಿ ಹೇಳಿ, ಬಹುಶಃ ಈ 8ನೇ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ರಾಯಬಾಗದಲ್ಲಿ ಮಾಡಬೇಕು ಅನ್ನುವಂಥ ಸಂದರ್ಭದೊಳಗೆ ನಾವು ಮೊದಲಿಗೆ ಶ್ರೀ ಶಂಕರ್ ಕ್ಯಾಸ್ತಿಯವರು, ನಮ್ಮ ಸಂತೋಷ್ ಸಣದಿಯವರು, ಸುಖದೇವ್ ಕಾಂಬ್ಳೆ, TS Ontgude, ನಮ್ಮ ಆಪ್ತ ಬಳಗದವರು ಕೂಡ್ಕೊಂಡು ನಾವು ಗುಟ್ಟಾಗಿ ಒಟ್ಟಾಗಿ ಒಂದಾಗಿ ಇಲ್ಲಿ ರಾಯಬಾಗದಾಗ ಮಾಡುವ ಸವಾಲುಗಳೇನು, ಸಮಸ್ಯೆಗಳೇನು, ತೊಂದರೆಗಳೇನು, ಅಡೆತಡೆಗಳೇನು, ಏನೆಲ್ಲ ಸಮಸ್ಯೆಗಳು ಬರ್ಬೋದು ಅನ್ನುವಂಥ ಪಟ್ಟಿಯನ್ನು ಮಾಡಿ ಅದಕ್ಕೆ ಪರಿಹಾರೋಪಾಯಗಳನ್ನು ಎಲ್ಲ ಸಿದ್ಧತೆಯನ್ನು ಮಾಡಿಕೊಂಡು ಯಾರನ್ನು ಇಲ್ಲಿ ನಾವು ಮುಟ್ಟಬೇಕು ಮತ್ತು ಯಾರನ್ನು ಗೆದ್ಕೋಬೇಕು, ಯಾರನ್ನೆಲ್ಲ ಒಂದುಗೂಡಿಸಿದಾಗ ಈ ಕಾರ್ಯಕ್ರಮ ಯಶಸ್ವಿ ಆಗ್ತದೆ ಅನ್ನುವಂಥ ಒಂದು ಯೋಜನೆ ಮತ್ತು ಯೋಚನೆಯನ್ನು ಮಾಡಿಕೊಂಡಿವಿ.
ಗುಣ ನಾವೆಲ್ಲರೂ ಕೂಡ ಮೆಚ್ಚಬೇಕು. ಈ ನಾಯಕರಾಗಿರ್ತಕ್ಕಂಥವರು ತಮ್ಮನ್ನ ಫೋರ್ಕಾಸ್ಟ್ ಮಾಡಲಿಕ್ಕೆ, ತಮ್ಮನ್ನ ತಾವು ವೇದಿಕೆಗೆ ಸಮಾಜಕ್ಕೆ ಬಿಂಬಿಸ್ಲಿಕ್ಕೆ ಪ್ರಯತ್ನ ಪಡ್ತಿರ್ತಾರೆ. ನಿಜವಾದ ನಾಯಕರು ಯಾರಪ್ಪ ಅಂದ್ರೆ ರವೀಂದ್ರ ಪಾಟೀಲ್ ಸರ್. ಒಂದನೇ ದಿನದಿಂದ ಏನವರು 8ನೇ ಸಾಹಿತ್ಯ ಸಮ್ಮೇಳನದ ರೂಪರೇಷೆಗಳೇನು ಪ್ರಾರಂಭ ಆದಲ್ಲ, ಅವತ್ತಿನಿಂದ ನಾನು ಅವರನ್ನ ಅನುಕ್ಷಣವಾಗಿ ಗಮನಿಸ್ತಾ ಇದ್ದೇನೆ. ಅವರ ತಹಶೀಲ್ದಾರ್ ನೀವು ಮುಂದೆ, ಮತ್ತು ಬೇರೆ ಬೇರೆ ಎಲ್ಲ ಕಸಾಪದವ್ರನ್ನ ಮುಂದೆ ಮಾಡಿ ತಾವು ಹಿಂದೆ ಗೈಡ್ ಮಾಡ್ತಕ್ಕಂಥ ಕೆಲಸ ಅವ್ರು ಮಾಡ್ತಾ ಬಂದರು. ಸೊ ಹಾಗಾಗಿ ಈ ಸಂದರ್ಭದಲ್ಲಿ ಸ್ವಾಮಿ ವಿವೇಕಾನಂದರು ಹೇಳ್ತಕ್ಕಂಥ ಮಾತು ನೆನಪು ಬರುತ್ತೆ. ಅಂದ್ರೆ 100 ಜನ ದಷ್ಟಪುಟ್ಟವಾಗಿರ್ತಕ್ಕಂಥ ಯುವಕರನ್ನು ಕೊಟ್ಟರೆ ನಾನು ದೇಶವನ್ನು ಬದಲಾಯಿಸಬಲ್ಲೆ ಅಂತಕ್ಕಂಥ ಸ್ವಾಮಿ ವಿವೇಕಾನಂದರ ಮಾತು. ಈ ಕನ್ನಡ ಸಾಹಿತ್ಯ ಪರಿಷತ್ತಲ್ಲಿ 100 ಜನ ಕೆಲಸ ಮಾಡಿಲ್ಲ. ನಾ ಕಂಡ್ಕೊಂಡಂಗ ಬೆರಳೆಣಿಕೆ ಎಷ್ಟು ಐದಾರು ಜನ ಓಡಾಡ್ತಿದ್ರು. ಆ ಐದಾರು ಜನ ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ. ಹಿಂಗಾಗಿ ಕನ್ನಡ ಸಾಹಿತ್ಯ ಪರಿಷತ್ನವ್ರಿಗೆ ತಾವು ಜೋರಾಗಿ ಚಪ್ಪಾಳೆಯನ್ನು ತಟ್ಟಬೇಕು.